ಯಾಕಂದ್ರೆ ದಿನೇ ದಿನೇ ಪ್ರತಿ ವರ್ಷ ಭಕ್ತರ ಗಣನೀಯ ಜಾಸ್ತಿ ಆಗ್ತದೆ. ಅದು ಎಷ್ಟು ಜನ ಸೇರ್ತಾರೆ ಅಂತ ನಮಗೂ ನಿರೀಕ್ಷೆ ಇಲ್ಲ. ಆದರೆ ನಾವು ಎಷ್ಟೇ ಭಕ್ತಾದಿಗಳು ಬಂದರೂ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ, ದಾಸೋಹದ ವ್ಯವಸ್ಥೆಗೆ ವ್ಯವಸ್ಥೆ ಮಾಡಿವಿ. ಮತ್ತು ದಾಸೋಹದಲ್ಲಿ ಒಂದು ವಿಶೇಷತೆ ಏನಪ್ಪ ಅಂದರೆ, ನಮ್ದೇನು ನಮ್ಮ ನಿತ್ಯ ನಿರಂತರ ದಾಸೋಹದ ವ್ಯವಸ್ಥೆ ಇದ್ದದೋ ಆ ದಾಸೋಹದ ಡೈನಿಂಗ್ ಅಲ್ಲಿ ಯಥಾ ಪ್ರಕಾರ ಹೋಗ್ತಾ ಇರ್ತದೆ. ಜನಸಂಖ್ಯೆ, ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆದಂಗೆ ಬೊಪ್ಪೆ ಸಿಸ್ಟಮ್ ವ್ಯವಸ್ಥೆ ಮಾಡಿವಿ. 10 ಕಡೆ ಬೊಪ್ಪೆ ಸಿಸ್ಟಮ್ ವ್ಯವಸ್ಥೆ ಮಾಡ್ತಾವೆ. ಒಟ್ಟಲ್ಲಿ ಎಲ್ಲೂ ನೂಕು ನುಗ್ಲಾಗಕ್ಕಿಲ್ಲ, ಎಲ್ಗೂ ಯಾರಿಗೂ ಕ್ಷೇತ್ರಕ್ಕೆ ಬಂದವರಿಗೆ ಪ್ರಸಾದದ ವ್ಯವಸ್ಥೆ ಇಲ್ಲ, ನಾನು ಹಸ್ಕೋದೆ ಅನ್ನೋ ವ್ಯವಸ್ಥೆ ಮಾಡೋಕ್ಕಿಲ್ಲ ಅನ್ನೋ ಒಂದು ಉದ್ದೇಶದಿಂದ 10 ಕೌಂಟರ್ಗಳು ಮಾಡಿ ಬೊಪ್ಪೆ ಸಿಸ್ಟಮ್ ಮಾಡಿ ವ್ಯವಸ್ಥೆ ಮಾಡ್ತಾರೆ. ವ್ಯವಸ್ಥೆ ಇಲ್ಲ ಕ್ಷೇತ್ರದಲ್ಲಿ. ಆದ್ರಿಂದ ಅಂಗವಿಕಲರಿಗೆ, ವಯೋವೃದ್ಧರಿಗೆ, ವಿಕಲಚೇತನರಿಗೆ ಮತ್ತೆ ಗರ್ಭಿಣಿ ಸ್ತ್ರೀಯರಿಗೆ, 1 ವರ್ಷದ ಒಳಪಟ್ಟ ತಾಯಿ ಮಗುಗೆ ವಿಶೇಷ ದರ್ಶನಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿವಿ, ಒಂದು ಲೈನ್ ಮಾಡಿಕೊಟ್ಟಿವಿ. ಅಂದರೆ ಪ್ರೋಟೋಕಾಲ್ ಮಾಡುವಂಥವ್ರಿಗೆ, VIPಗಳಿಗೆ ಅಲ್ಲೊಂದು ವ್ಯವಸ್ಥೆ ಮಾಡೀವಿ, ಯಾವುದೇ ರೀತಿ ತೊಂದರೆ ಆಗೋದು ಬೇಡ ಅಂತ ಅಂದ್ಬಿಟ್ಟು. ಈಗ ನಮ್ಮಲ್ಲಿ ಏನಾಗದಂದ್ರೆ ಒಂದು 30ರಿಂದ 40 ಸಾವಿರ ಜನ ಏಕಕಾಲದಲ್ಲಿ ಸ್ಟ್ರಕ್ ಆದರೂ ನಿಂತ್ಕೊಳ್ಳುವಂಥ ವ್ಯವಸ್ಥೆ ನಾವು ಮಾಡಿಟ್ಟಿವಿ. ಯಾಕೆಂದರೆ ಯಾವುದೇ ಮಳೆ ಬರಲಿ, ಬಿಸಿಲು ಬರಲಿ, ಏನೇ ಬಂದರೂ ತೊಂದರೆ ಇಲ್ಲ ಅಂತ ವ್ಯವಸ್ಥೆ ಮಾಡ್ಕೊಡ್ತೀವಿ ಇವಾಗ. ಮತ್ತು ಅದಕ್ಕಿಂತ ಇನ್ನೂ ಹೆಚ್ಚಾದರೆ ಹೊರಗಡೆ ಸರದಿ ಸಾಲು ಮಾಡೋಕ್ಕೆ ಈಗಿನ ಭೀಮನ ಅಮಾವಾಸ್ಯೆ ಪ್ರಯುಕ್ತನೇ ಮರ ಕಡಿಸಿ ಎಲ್ಲ ವ್ಯವಸ್ಥೆ ಮಾಡಿಸಿ ಸರದಿ ಸಾಲುಗಳ ವ್ಯವಸ್ಥೆ ಎಲ್ಲನೂ ನಡೆದಿದೆ. ಅಲ್ಲಿಗೂ ನಾವು ಇದಾಕ್ಸ್ತಾವಿ, ಬಿಸಿಲು ಗಿಸ್ಲು ಏನಾರ ಬಂದ್ರೆ ಇರಲಿ ಅಂತ ಅಂದ್ಬಿಟ್ಟು ಸಾಮಿಯಾನ ಹಾಕ್ಸಿ ಅಲ್ಲೂ ವ್ಯವಸ್ಥೆ ಮಾಡ್ತಾವೆ. ಮತ್ತು ಸರದಿ ಸಾಲಲ್ಲಿ ಬರಬೇಕಾದ್ರೆ ಗಂಟೆಗಟ್ಟಲೆ ಆದ್ರೂ ತೊಂದರೆ ಆಗೋದು ಬೇಡ ಅಂತಂದ್ಬಿಟ್ಟು ಮಧ್ಯದಲ್ಲಿ ನೀರಿನ ವ್ಯವಸ್ಥೆ ಆಗ್ಬೋದು, ಆಮೇಲೆ BP sugar ಏನಾರ ಇದ್ದರೆ ಮಧ್ಯದಲ್ಲಿ ಪೇಪರ್ಮೆಂಟು ಏನಾರು ಒಂದು ಸಿಹಿ ಪದಾರ್ಥ ಏನೋ ಒಂದು ಕೊಡುವಂಥ ವ್ಯವಸ್ಥೆ ಆಗ್ಬೋದು, ಅದೆಲ್ಲನೂ ಮಾಡಿವಿ. ಮತ್ತು ಮಕ್ಕಳುಗಳಿಗೆ ಹಾಲಿನ ವಿತರಣೆ ಮಾಡಬೇಕು ಅಂತ ವ್ಯವಸ್ಥೆ ಮಾಡಿ ಹಾಲಿನ ವ್ಯವಸ್ಥೆನೂ ಮಾಡಿವಿ. ಒಟ್ಟಿನಲ್ಲಿ ನಮ್ಮ ಕೈ ಕ್ಷೇತ್ರದ ವತಿಯಿಂದ ಎಷ್ಟು ಸಾಧ್ಯ ಆಗ್ತದೋ ಅಷ್ಟೆಲ್ಲನೂ ವ್ಯವಸ್ಥೆ ಮಾಡಿ ತಗೊಂಡಿರುವಂಥದ್ದು. ಸರದಿ ಸಾಲಲ್ಲಿ ಯಾರು ಅಪ್ಪಿತಪ್ಪಿ ನನಗೆ ದರ್ಶನ ಮಾಡೋಕ್ಕಾಗಲ್ಲ, ನನಗೆ ಸುಸ್ತಾಗ್ತದೆ, ನಾನು ಹೊರಗಡೆ ಹೋಗ್ಬಿಡ್ತೀನಿ ಅಂದರೆ 100 ಮೀಟ್ರು ಒಂದು ಜಾಗಕ್ಕೆ, ಅಂದರೆ 300 ಅಡಿ ಒಂದೊಂದು ಜಾಗಕ್ಕೆ ಹೊರಗಡೆ ಹೋಗೋಕೆ ಎಂಟ್ರೆನ್ಸ್ ಕೊಡ್ತಾವೆ. ದರ್ಶನ ಮಾಡೋಕ್ಕಾಗಲ್ಲ, ಗಂಟೆಗಟ್ಟಲೆ ಆಗ್ತು ಅಂತಂದರೆ. ಮಧ್ಯರಾತ್ರಿ 2 ಗಂಟೆಯಿಂದನೇ ದರ್ಶನ ಪ್ರಾರಂಭ ಆಗ್ತದೆ. 23, 24ನೇ ತಾರೀಕು ಏನು ಮಧ್ಯರಾತ್ರಿ 2 ಗಂಟೆ ಬರ್ತದೋ ಆ 2 ಗಂಟೆಯಿಂದನೇ ದರ್ಶನ ಪ್ರಾರಂಭ ಆಗ್ತದೆ. ಆದ್ರಿಂದ ನಾನು ಆಗಲ್ಲ ದರ್ಶನ ಮಾಡೋಕ್ಕೆ, ತುಂಬ ಸುಸ್ತಾಗ್ತದೆ ಅಂದ್ರೆ ಹೊರಗಡೆ ಹೋಗ್ಬಿಡ್ತೀನಿ ಅಂದರೆ ಹೊರಗಡೆ ಹೋಗೋಕ್ಕೆ ವ್ಯವಸ್ಥೆ ಇದೆ. ಮತ್ತೆ ಹೊರಗಡೆ ಹೋಗಿದ್ದು ತಿರ್ಗಿ ನಾನು ಮತ್ತೆ ನನಗೆ ಟಾಯ್ಲೆಟ್ ವ್ಯವಸ್ಥೆ ಪ್ರಾಬ್ಲಮ್ ಅದೇ ಹೋಗಿದ್ದು ಬರ್ತೀನಿ ಅಂದರೆ ತಿರ್ಗಿ ಮತ್ತೆ ಅವ್ರಿಗೆ ನಾವು ಒಂದು ವ್ಯವಸ್ಥೆ ಮಾಡ್ತಾವೆ. ಹೋಗಿದ್ದು ಮತ್ತೆ ಬಂದು ಜಾಯಿನ್ ಆಗೋಕ್ಕೂ ಒಂದು ವ್ಯವಸ್ಥೆ ಮಾಡ್ತಾವೆ.